ಮಾ ಎಣ್ಣೆ ತಂದ್ರ ಸಾಹೇಬ್ರ ಮನ್ಯಾಗ ಚಪಾತಿ ಸಿಗ್ತತಿರಕ ಚಪಾತಿನೂ ಇಲ್ಲ ರೀ.
ಅದು ಇಲ್ಲ.
ಅವ್ ಡಬಲ್ ಗೇಮ್ ಚಪಾತಿ ಇದಾವ, ನೀವ ವಿಚಾರ ಮಾಡ್ಕೊರಿ, ನಾ ಹೆಚ್ಚು ಹೇಳಂಗಿಲ್ಲ. ಅದಕ್ಕ ನಾನಂತ ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ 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 ಹಿಂಗ್ಯಾಕ್ರಿ ಅಣ್ಣ? ಮೌಲ ಏನ್ ಹೇಳ್ತಾನ?
ಇವೇನು ಹೇಳ್ಬೇಕ ಆ ಮಾತಿಗೆ?
ಏನ್ ಹೇಳ್ತಾನೋ?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟು ನೀಟೈತಿದ್ದೀವ
ಹೌದಲ್ಲ,
ರೀ. ನಿಮ್ಮ ಡ್ಯೂಟಿ ಅಲ್ಲಿ ಅಟ್ಟ ರೀ.
ಅಲ್ಲೇ ಇರ್ಲಿ.
ಇಲ್ಲಿ ಬಂದ್ರ ರೀ ಇಂದ ಸಾಕ್ರಿ ಆಗೈತ್ರಿ.
ಹಾ ನಮ್ ಹಾ
ಗೂಟದಾಗಿನ ಪಿಸಿಯು ಬಂದ ಕೈಯಾಗ ಬತ್ತ ಸಾಹೇಬ್ರಿ.
ಬತ್ತ.
ಹಂಗಂಗಾದ್ರ ಗಾಡಿ ಮ್ಯಾಗ ಇರ್ತಾ ಹೇಳ್ತಾಳಕಿ ಮನ್ಯಾಗ ಯಾರ ಹ್ಯಾಣ್ತಿ ಕೂತ್ಕೊಂಡ ಏನಂತೇಳಿ, ಮನ್ಯಾಗ 1 ಕಿಲೋ ಗಾಂಧಿ ನಿಲ್ಲ ಆಗೈತಿ, ಬರುತ್ನ್ಯಾಗ ತರ್ಬೇಕ್ರಿ, ಇರ್ಲಿಕ್ಕಂದ್ರ ಚಪಾತಿ ಇರ್ಲಿಕ್ಕ ಬಂದ.
ಹಾ ಯಾರ್ರಿ? ಹೌದು. ಏನಂತ ತಂಗಿ? ಹಾ ಬಂದ.
ಮಾ ಎಣ್ಣೆ ತಂದ್ರ ಸಾಹೇಬ್ರ ಮನ್ಯಾಗ ಚಪಾತಿ ಸಿಗ್ತತಿ, ಇರ್ಲಿಕ್ಕ ಚಪಾತಿನೂ ಇಲ್ಲ ರೀ.
ಅದು ಇಲ್ಲ.
ಅವ್ ಡಬಲ್ ಗೇಮ್ ಚಪಾತಿ ಇದಾವ, ನೀವ ವಿಚಾರ ಮಾಡ್ಕೊರಿ, ನಾ ಹೆಚ್ಚು ಹೇಳಂಗಿಲ್ಲ. ಅದಕ್ಕ ನಾನಂತಕಿ ಹ್ಯಾಣ್ತಿ ಬಾಳ ಬೆರಿಕಿದ್ಳು.
ಹಾ ಹಾ ಏನ್ ಮಾಡ್ತಿದ್ರು
ಇದ ಗಂಡ ಮನ್ಕೊಂಡಿತ್ತಲ್ಲ, ಹೊತ್ತ ನೆತ್ತಿ ಮ್ಯಾಲ ಬಂದಿತ್ತು, ಇದಕ್ಕ
ಮೌಲಾನ ಅಂತ ಅವ ಗಂಡ?
ಬಿಸಿಲು ಬಿದ್ದಿತ್ತು ಮಾರಿ ಮ್ಯಾಲ. ಕೇಂದ್ಳು, ಏ ದವಳವನ, ಹೊತ್ತ ನೆತ್ತಿ ಮ್ಯಾಲ ಬಂದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದು ಮುಕ್ಕಳಿನ ಸಗಣಿ ಒಣಗೈತಿ.
ಏನಂತ? ಹಾ ಬಂದೈತಿ, ಬಿದ್ದೈತಿ, ಒಣಗೈತಿ, ಏನ್ ಜಾಡಿಸ್ಕೊಂಡೆ ಮೌಲಾಗ.
ಮೊದಲು ಹೇಳ ಯಾರಿಗೆ? ಹಾ ನೀ ಹಂಗ ಹಂಗ ತಿವಿತಿರ್ಬೇಕು, ಅದಕ್ಕ ಅತ್ತ ನಾವು ನಿನಗ.
ಹಾ
ಇದು ಎಲ್ಲಿ ಯಾವ ಸಂತೆ ತಂದದಿ ತೋಲಾತಿ ಅನ್ನೋ ನಿನಗ ಒಟ್ಟ ಬಿಡಬೇಡ ನೀವು ನಿಂದ.
ಅವನ್ ಗುರುತಿಲ್ಲ ಅದ ಅವನ್. ಹೌದು, ಬಿಡಂಗ ಇಲ್ಲ.
ಅದಕ್ಕ ಯಾವಾಗ ಹ್ಯಾಣ್ತಿ ಹೇಳಂದಳ ಆತ ತಗೋ ಅಂತೇಳಿ ಬರ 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 ಎದ್ದ.
ಹಾ ಹೌದು.
ಎದ್ದವನ ಜಳಕ ಮಾಡಿದ, ಜಳಕ ಮಾಡಿದವನ ಪಾಟ್ನ ಒಂದ ಮ್ಯಾಲ ಮುಂಡ ಹಾಕೊಂಡು ತೆಳಗೊಂದ ದೋತ್ರ ಉಟ್ಟುಕೊಂಡ ನಡದ್ರಿ. ಎಲ್ಲಿ ದನಗಳು ಬಿಟ್ಟುಕೊಂಡ ಹೋದ ಅಡಿವ್ಯಾಗ.
ಹಾ ಹೋದ್ರಿ ಅಡವಿ ಒಳಗ.
ದನಗಳು ಬಿಟ್ಟುಕೊಂಡ ಅಡಿವ್ಯಾಗ ಹೋದ. ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು.
ಖರೆ ಐತ್ರಲ್ಲ.
ಬಾರ ದೋಣಿ ಆಗಿತ್ತು, ಆಕಳು ಐತ, ಹೋರಿಕರನ ಐತ.
ಏನೈತ್ರಿ ಆಕಳ? ಹೌದ ಹುಲಿ.
ಮೌಲಕ ಅಂದ, ಆಹಾ ಅಂದಿವ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ, 50,000ಕ್ಕ ಮಾಲಕ ಆದ್ನಿ ಅಂದ.
ಹಾ ಹೌದ್ ಹೌದ್.
ಹೋರಿಕರ ತಗೊಂಡು ಬರ್ಬೇಕಲ್ಲ ಹತ್ತುಟ್ಲೆ ಮನಿಗಿನ,
ಆ ಮನೆಗೆ ತರ್ಬೇಕ್ರಲ್ಲ.
ಹತ್ತುಟ್ಲೆ ಮನಿಗೆ ತರಬೇಕಾಗಿತ್ತು. ತರಬೇಕ ತಿಳ್ಕೊಂಡು ಹೊಡ್ಕೊಂಡ ಬರ್ಲಾತ, ನಡಿಲಾಕ ಬರ್ಲಿಲ್ರಿ ಹೋರಿಕರ್ಕ.
ಆ ಕರೆಗೆ ನಡಿಲಾಕ ಬರ್ಲಿಲ್ಲ.
ಜರ ಹೋಗುದು ಮಾತು ಮಡಚ್ಕೊಂಡು ತೆಳಗ ಬೀಳುದು, ಮತ್ ಹೋಗುದು ಮತ್ತೆ ಮಡಚ್ಕೊಂಡು ಬೀಳುದು ಮಾಡ್ಲಕೈತ.
ಹೌದಲ್ಲ.
ಮಡಚ್ಕೊಂಡು ಬೀಳಾಗ ಇವಂದು ವಿಚಾರ ಮಾಡಿದ, ಇದು ಹಿಂಗ ಹೇಳುದು ಬೀಳುದು ಮಾಡ್ಲಾತೈತಿ, ಮೊದಲ ನಟ್ಟು ನಡು ಊರಾಗ ನನ್ನ ಮನಿ ಐತಿ, ರಾತ್ರಿ ಸರ್ವತಾತತಿ, ಬ್ಯಾಡ ಬ್ಯಾಡ ಇದನ್ನ ಎತ್ತುಕೊಂಡ ಹೋಗುನು ಅಂದ.
ಏನಂತ ವಿಚಾರ ಮಾಡ್ತಾನು? ಹೌದಲ್ಲ. ಹಾ ಬಗಲಾಗಿ ಹಿಡ್ಕೊಂಡು ತಗೊಂಡು ಹೋಗುನು.
ಹೋರಿಕರ ತಗೊಂಡ ತನ್ನ ಬಗಲಾಗ ಗಚ್ಚಿ ಹಿಡ್ಕೊಂಡ ಬಿಟ್ಟ. ತ್ರಾಸಾಗಿ ವಾದ್ಯಾಡ್ಲಕೈತ ಬಗ
ಆ ಹೋರಿಕರ
ವಾದ್ಯಾಡ್ಲಕೈತ. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ನಮ್ಮ ಮೌಲಾಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಏನಾದ್ರಿ? ಅಡವೆ ಬಿದ್ದಿತ್ತು.
ಇವಂಗ ಗೊತ್ತ ಇದ್ದಿದ್ದಿಲ್ಲ, ಅದು ಹೋರಿ ದನಿಯಾಗ ಇದ್ದಲ್ಲ ಇವ.
ಹೌದು ಹೌದ್ರಲ್ಲ, 50,000 ರೂಪಾಯಿ ಹೋರಿ ಮಾಲಕ್.
50,000 ಹೋರಿನ ಹುಟ್ಟಿತ್ತಲ್ಲ.
ಹೌದಲ್ಲ.
ಆ ಹೋರಿಕರ ಹುಟ್ಟೈತಿ, ಹೋರಿ ದನಿಯಾಗಿದ್ದ ದೋತ್ರ ಕಳ್ದ ಅಡಿಯಾಗ ಬಿದ್ದಿತ್ತು, ಅರು ಇದ್ದಿದ್ದಿಲ್ಲ.
ಇಲ್ಲ.
ಅಲ್ಲಿ ಒಂದ್ ಅಗದಾತಿಪ್ಪ.
ಏನಾತ್ರಿವ?
ಆ ದೋತ್ರ ಕಳೆದ್ರೆ ಕಳಿವತ್ತೆ ಕರೆ ದನಗಳು ಬಿಡು ದನಿಗ್ಯಾಗ.
ಏನಾಗಿತ್ರಿ?
ಹೆಣ್ತಿಗ ಅಂಜಿ ದನಗಳು ಬಿಡು ದನಿಗ್ಯಾಗ.
ಹಾ.
ಅವಸರ್ನ್ಯಾಗ ಜಳಕ ಮಾಡಿ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಒಳಗ ಚಡ್ಡಿನ ಹಾಕಿದ್ದಿಲ್ಲ, ಚಲೋ ಆಗಿ ಮಾಡ್ಯಾನ. ನಮ್ ಕಡೆ ಚಡ್ಡಿ ಐತಿ ಅವನು.
ನಿಮ್ಮ ಕಡೆ ನಮ್ ಕಡೆ ಚೊಣ್ಣ ಅಂತಾರಿಪ್ಪ.
ಹಾ, ನಮ್ ಕಡೆ ಬಿಜಾಪುರ ಚಡ್ಡಿ ಐತಿ ಅವನು.
ಹಾ, ಒಳಗ ಚೊಣ್ಣ ಹಾಕೋದ ಮರ್ತಿದ್ದ.
ಹಾ, ಹೌದು.
ಅಲ್ಲಿ ಒಂದ್ ನಗದಾತ್ರಲೆ.
ಏನಾಗೈತಿ ಅವ?
ಮತ್ ದೋತ್ರ ಮತ್ತ ಹೋರಿಕರ ಒದ್ದಾಡೋ ಬಡತಕ್ಕ ದೋತ್ರ ಕಳೆದ ಬಿದ್ದಿತ್ತು.
ಅಡವಾಗ ಬಿದ್ದಿತ್ರಲ್ಲ,
ಮ್ಯಾಲ ಮೈ ಮ್ಯಾಲ ಮುಂಡ ಇತ್ತು, ಬಗಲಾಗ್ರೆ ಹೋರಿತ್ತು, ತೆಳಗ್ರೆ ಶಿವಾಯನಮ ಆಗಿತ್ತು.
ಆಗಿತ್ರಲ್ಲ.
ಬಂದಿವ್ ದನ ಹೊಡ್ಕೊಂಡ ಊರಾಗ.
ಹಾ, ಬಂದಾಗ ಏನೈತಿ ಅವ?
ಇವ್ ಹೆಂಗ ತಿರುಗ್ತಾ ನೋಡ್ರಿ ಮದ್ವಿ ಅಂದ್ರ ಪತ್ರುಳ್ಯಾರ ಯಾರು ಸರ್ಗತ್ಲೆ.
ಇವ ಇಂಗ್ಲೀಷ್ವರ್ದವ ಮೌಲ ಇವನು
ಕಣ್ಣು ನೋಡು ಗೂಗಿ ಅಂತ ಕಣ್ಣು ತಗೊಂಡು ಏನ್ ಹಚ್ಚ ಗುಡುಗುಡಿ ಏಟ್ ಗೂಗಿ ಏನ್ ಹೇಳ್ತಾನೋ ಏನ್ ಕೇಳ್ತಾನೋ, ನಿನ್ಯಾವ ಸಂತೆ ತಂದ್ಯಾನೋ ಅವ?
ಲಾಲ್ ಸಾಬ್, ಇವ ಇಂಗ್ಲೀಷ್ವರ ಲಾಲ್ ಸಾಬ್ ಮತ್ತೆ ಹೆಸರಿಟ್ಟ.
ಬಹುಶಃ ಗೂಗಿ ಗೂಗ್ನ ಕಿತ್ಕೊಂಡು ತಂದ ನೀವನು.
ಹೌದೌದು, ಇವಂಗ್ ಬ್ಯಾಡ.
ಅದಕ್ಕ ಆ ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ಲಯಪ್ಪ.
ಹೌದವ.
ದನಗಳು ತಗೊಂಡ ಬಂದ ಈಗ ಹೆಂಗ್ ಕೂತಾರ ಹಿರಿಯರ್ ಹಿಂಗ್ ಕೂತು ಬಿಟ್ಟಿದ್ರ
ಹಿಂಗೆಲ್ಲ ಕೂತಿದ್ರು ಕಟ್ಟಿಗೆ
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಕಮಗ ಮಾಡಿ ಹೋಗೈತಿ ನಮ್ಮ ಊರಾಗ.
ಮಸಾಮಿನಾಳ್ ಮೌಲ.
ಮ್ಯಾಲ್ ನೋಡ್ತೀಯ ಮುಂಡ ಐತಿ, ಬಗಲಾಗ್ರೆ ಹೋರ್ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ ಅಂತ ಒಂದು ಮಾತು ಕೇಳ್ರವ್ರು.
ಹೌದು.
ಏ ತಮ್ಮ ಮೌಲ ಸಾಬ, ಇದು ಹಿಂಗ್ಯಾಕೋ ನೀ?
ಹಾ, ಹಿಂಗ್ಯಾಕು ಹಿಂಗ್ಯಾಕಂದಾಗ ಮೌಲ ಏನ್ ಹೇಳ್ತಾನ್ರಿ?
ನೀವೇನ್ ಹೇಳ್ಬೇಕ?
ಏನ್ ಹೇಳ್ತಾನೆ?
ಇದು ನನ್ನ ಹೋರಿನ ರೀ,
ನೋಡ್, ಕೈ ಮಾಡಿ ಹೇಳ್ತಾನ, ಇದು ನಾನು ಊರಿನ ರೀ.
ಇದು ನನ್ನ ಹೋರಿನ.
ಹೌದು
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹೆಂಗ್ ಕೂತಾರಲ್ಲ ಹಿರಿಯರಿ ಕಡೆ ಕಟ್ಟಿ ಅಣತಾಮ್ರ ಹಿಂಗ್ ಕೂತಿದ್ರು ಇವನ ತೆಲಿಗಿಲಿ ಕೆಟ್ಟತನೋ, ಹಿಂಗ್ಯಾಕೆ ಬಂದೇವು ಎಲ್ಲ ಶಿವಾಯನಮ ಆಗಿ.
ಹೌದು. ನೀನೇ ಚಲೋ ಹಾರಿಕೆ ಮಾಡಿ ಹೋಗ್ಯಾನ.
ಅದಕ್ಕೆ ಏನ್ ಹೇಳ್ತಾರೋ
ಏನಂತ ಹೇಳ್ತಾರೆ ಇವ?
ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ,
ಹಿಂಗ್ಯಾಕು ಅಂದಾಗ ಏನ್ ಹೇಳ್ತಾರೆ ಇವ?
ಇದು ನನ್ನ ಹೋರಿನ ರೀ. ನೀವು ತಿಳ್ಕೊರಿ ಅದನ್ನ ಯಾವ ಹೋರಿ ಕಡೆ ಕೈ ಮಾಡ್ತಾನ ನಾವು.
ಸಾಹೇಬ್ರ?
ಇದು ನನ್ನ ಹೋರಿನ.
ಹಾ,
ಆ ತಿಟ್ಟು ಮಾಡ್ಕೊಂಡ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತ.
ಹೆಂಗಿತ್ತು ಹೆಣ್ಮಕ್ಳ ಪದ್ಧತಿ?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದ ಚರಿಗೆ ನೀರು ಕುಡು ಪದ್ಧತಿ ಇತ್ತು ಹೆಣ್ತಿದ.
ಹೌದ, ಖರೆ ಐತಲ್ಲ.
ಕೈಯಾಗ ನೀರಿನ ಚರಿಗೆ ಹಿಡ್ಕೊಂಡ ಬಂದಳ ಹೊರಗ ಅಂಗಳಕ್ಕ.
ಹಾ,
ಕಿವ್ ಸಾಹೇಬ ನಿಂತಿದ್ಲ ಅಂಗಳಾಗ ಎಲ್ಲ ಶಿವಾಯನಮ ಮಾಡ್ಕೊಂಡು.
ಹೋ, ಇವ ಕೂತಿದ್ರಲ್ಲ ಮೌಲ.
ಹಾ, ಚರಿಗೆ ತಗೊಂಡ ಬಂದಳು. ಮೊದಲು ಚರಿಗೆ ಅಲ್ಲೇ ಇಟ್ಟಳಕಿ ಹೊರಸಲ ಮ್ಯಾಲ.
ಹೌದು,
ಇದು ನನ್ನ ಗಂಡರಿ ಹೌದು ಹಾಲು ಖರಿ ಅಂದಳಕಿ.
ಖರೆ ಐತಲ್ಲ.
ದಿವ್ಸ ಕಾಮಗ್ ಬರ್ತೈತಿ ಇಂದ ಯಾಕೋ ಚಿಕ್ಕ ಬಕ್ಕಾಗೈತ್ಲೆ ಅಂದಳಕಿ.
ಯಾಕ ಚಿಕ್ಕ ಆಗೈತಿ ಇವತ್ತ?
ಯಾಕೋ ಯಾವ ಫರ್ಕ್ ಆಗೈತಿ.
ಹೌದ.
ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಕರ ಐತಿ, ತೆಳಗ್ರಿ ಶಿವಾಯನಮ ಆಗೈತಿ.
ಹಾ
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ, ಹಿಂಗ್ಯಾಕ್ರಿ ಅಣ್ಣ? ಮೌಲ ಏನ್ ಹೇಳ್ತಾನ?
ಇವೇನು ಹೇಳ್ಬೇಕ ಆ ಮಾತಿಗೆ?
ಏನ್ ಹೇಳ್ತಾನು?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟು ನೀಟೈತಿ ದಿವ.
ಅಕ್ಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡಿ ತಳದಾನ ಹೋರಿ.
ಆ ಮಸಿಮಾಳ ಮೌಲ, ಹಾ ಬೆಂಕಿ ಹಚ್ಚ ನೋಡಿಲ್ಲ ರಂಗನೌಡ ಭಗವಂತ ಸಾಗೈತಿ.
ಸಾವಕಾಶಪ್ಪ ಸಾವಕಾಶ ನಗರ ಟಚಿಗೆ ಬಡ್ದಿತ್ತು ಅಂದಾಗ ಅವಾಗ ಏನನ್ಬೇಕಿವ?
ಹಾ ಏನಂತಾರ ಮೌಲ?
ಏ ಪಾಟ್ನ ಒಂದು ಪಡ್ಕಿತ ಈಗ ಸುತ್ತಗೋತಾನ ಅಂದಿವ.
ಹಾ ಊರಾಗ ಎಲ್ಲ ಡಂಗರ ಬಡ್ದು ಬಂದಾನ.
ನೋಡಿ ಯಾವ ಪಡ್ಕಿ, ನಿನ್ನ ಮಾನ ಮರ್ಯಾದೆ ಮುಚ್ಚಬೇಕಾದ್ರೂ ಹೆಣ್ಣಿನ ಪಡ್ಕಿನ ಬೇಕು.
ಹಾ ಬೇಕಲ್ಲ. ಹೌದವ? ಹೌದು.
ನೀನು ನಿನ್ನ ಜೀವಾತ್ಮ ಅನ್ನುವಂಥ ದೇವ್ರ ಒಳಗ್ ಕುಂಡ್ರಬೇಕಾದ್ರ, ಗುಡಿ ಒಳಗ್ ಕುಂಡ್ರಬೇಕಾದ್ರ ಏಳಪ್ಪ ಅದ್ರ ಸೀರೆ ಅನ್ನುವಂಥ ಚರ್ಮ ಬೇಕ, ಎಲಿವಿನ ಹಂದ್ರ ಅನ್ನುವಂಥ ಗುಡಿ ಬೇಕ, ನವ ದ್ವಾರಗಳು ನಿನಗ ಬೇಕ, ತಲಿ ಅನ್ನುವಂಥ ಕಳಸು ಬೇಕ.
ಹಾ ಬೇಕಲ್ಲ. ಹೌದಲ್ಲ?
ಇವೆಲ್ಲ ಇದ್ದಾಗನ ಒಳಗ ಬಂದ ಕುಂಡ್ರಲಕ್ಕ ನಿನಗ ಮೆಟ್ಟೈತಿ ಮೌಲಕಕ್ಕ.
ಹೌದು ಹೌದವ.
ಮೈ ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ದೇವ್ರು ಯಾವಲ್ಲಿ ಇರ್ತಿದ್ದಿ?
ಎಲ್ಲಿ ಬಂದು ಕೂಡ್ತಿದ್ವಿ ಹೋತಮ್ಮ?
ನಿನಗ ಇರ್ಲಾಕಟ ಹೆಂಗ ನೀನು ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ.
ಹೌದು ಹೌದಲ್ಲ.
ಎಷ್ಟು ದುಡಿಬೇಕು ದುಡಿತ್ಬೇಕು, ಎಷ್ಟು ಎಂದ ಹೋಗತ್ತ ನಂದ ಹೋಗ್ಬೇಕು. ಬರಬೇಕಾದ್ರೂ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ ಖರೆ ಐತವ.
ಸೋಮ ಇದು ಹೆಂಗ ನಿನ್ನ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದ.
ಹೆಂಗ್ರಿ? ಹೌದಲ್ಲ?
ಹೆಂಗ ನಾಯಿ ಇಲ್ಲಿ ಒಂದು ರೊಟ್ಟಿ ಒಗದ್ರಂದ್ರ ಒಂದ ಮನಿ ರೊಟ್ಟಿ ಉಂಡು ಒಂದ ಜಾಗನ್ಯಾಗ ಕುಂಡ್ರಂಗಿಲ್ಲ.
ಹೆಂಗ್ರಿ? ಕುಂಡ್ರಂಗಿಲ್ಲ ಈ ನಾಯಿ.
ಈ ಮನಿ ಒಳಗಿನ ರೊಟ್ಟಿಗೆ ಅದಕ್ಕೆ ಹೊಟ್ಟೆ ತುಂಬಲಿಕ್ಕ ಮತ್ತೊಂದು ಮನಿ ಹುಡುಕಾಡ್ತೈತಿ, ಆ ಮನಿ ಒಳಗ ಸಾಲಿಕ್ಕ ಮತ್ತೊಂದು ಮನಿ.
ಹೌದಲ್ಲ? ಮನೆಗೆ ಹೋಗ್ತೈತಿ.
ಹಂಗ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಮತ್ತೊಂದು ಮನಿನ ತಿರುಗುತ್ತೀವಿ ವಿನಃ ನನ್ನ ಮನಿ ಬಿಟ್ರೆ ನಿನಗ ಅನ್ಯ ಜಾಗ ಇಲ್ಲ.
ಹೌದು. ಜಾಗನೇ ಇಲ್ಲ.
ಇದು ಪಂಚೀಕರಣಿ ಲೇಖಿ.
ಮಸಿಮರ ನಾಯಿ, ಹಂಡ ಬಂಡ ನಾಯಿ ಜಾಗ ಇಲ್ಲ.
ಹಂಡ ಬಂಡ
ಬಂದ್ ನಾವ್ ಏನ್ ಕೇಳ್ತೀವ ಆದ್ರೆ ಹೇಳ್ಬೇಕ.
ಶಾನೆ ಅವನ ಒಂದ್ ಮಾತು ಹೇಳನಿಪ್ಪ, ಸೈರ್ಯದ ನಾಯಿ ಬಿಟ್ಟ ಸಾಕಿದ ನಾಯಿ ಬಿಟ್ಟು ಸೈರ್ಯದ ನಾಯಿ ಅಂದ್ರೆ ಬ್ಯಾಟಿ ಮಾಡ್ತತಿ ಅಂತ ಅವ್ರು ಕೇಳ್ತಾರ.
ಏನಂತ? ಹಾ ಕೇಳ್ತಾನು.
ಹಂಗೇನಿಲ್ರಿ ಮೌಲಕಕ್ಕ.
ಹೆಂಗ್ರಿ?
ಈಗ ಎರಡು ನಾಯಿ ಸಾಕಿರ್ತಾರ, ಒಂದ್ ಹೆಣ್ಣು ನಾಯಿ ಒಂದ್ ಗಂಡ ನಾಯಿ.
ಬ್ಯಾಟಿಗಾರ ಸಾಕಿರ್ತಲ್ಲ,
ಎರಡು ನಾಯಿ ಸಾಕಿರ್ತಾರ, ಅಡವ್ಯಾಗ ಹೋದ ಮಲ ಎಬ್ಬಿಸಿ ಬಿಡ್ತಾರ. ಎರಡು ನಾಯಿ ಹೋದ ಕೇಸಿಂದ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ರ ಅಂದ್ರ ಬರ ಹೋಗಿ ಬ್ಯಾಟಿ ಮಾಡೋ ಪಟ್ನ ಹೆಣ್ಣು ನಾಯಿನ ಮಾಡ್ತತಿ, ಗಂಡ ನಾಯಿ ಮಾಡಂಗಿಲ್ರಿ.
ಬಿಚ್ಚಿ ಬಿಟ್ರಿ ಅಂದ್ರ ಹೆಣ್ಣ ನಾಯಿನಾರ ಏನ್ ಮಾಡ್ತೈತಿ ವಜ್ಜಿ?
ವಾಜ್ಯಾಗಿರ್ತಾವ ಸೋಡ್ನ ಎಲ್ರ ಗಿಡ್ಡ ವಾಟದ ವಾರ್ಯಾಗ ಕುಂಡ್ರದಾತತಿದು.
ಹೌದೌದೌದು.
ಹೆಚ್ಚು ಓಡ್ರ ಹಲಾಲತ್ತತಿ. ನೀ ಎಟ್ಟ ಬಾಳ ನಾಜೂಕ್ ಅದಿ ನೀನು.
ಏ ಬಾಳ ಬಾಳ.
ಹೆಚ್ಚ ಅಡ್ಡ ತಿಡ್ಡ ಜಿಗದಾಡ್ನು ಡಬಲ್ ಹತ್ತೀನಿ. ಈ ಜಾತ್ರೆ ಬಂದಾಗ ನಿನ್ನ ಜಾತ್ರೆ ಹೇಳ್ತತಿ ಇಲ್ಲಿ.
ಹಾ ಇಲ್ಲಿ ಹೇಳ್ತಾನ ಏನಂತ
ಅದಕ್ಕೆ ಹೇಳ್ಯಾರ, ದಡ್ಡ ರಂಗ ಅಡ್ಡ ಕುಣಿಯ ಬೇಡ ತೆರಳ ಗುಂಜ ಇಳದಿತ್ತು.
ಹೇಳಿದಿತ್ತು?
ಹಾ ಅದಕ್ಕೆ ನಡಿಲಿ.
ಹಾ ನಡಿ.
ಧರಿಗೆ ದರಿ ಮರಿ ಆಯ್ತ ಗಾರಿ ಆಗೋ, ಸರ್ವ ಎಲ್ಲ ಸಿರಿ ಆಯ್ತ ಸೀರ್ಯಾಗ, ಸರ್ವ ಎಲ್ಲ ಸಿರಿ ಆಯ್ತ.
ಸೀರ್ಯಾಗ ಆಯ್ತು ಸೀರ್ಯಾಗ.
ಏ ಅಂದೇವಾಡಿ ರಾಜು ಕಾಶಿ ಮಾಂತಾರ
ನಂದು ಕಿವಿ ಕೆತ್ರ ನಾರ್ಯಾಗ, ಕಿವಿ ಕೆತ್ರ ನಾರ್ಯಾಗ,
ಒತ್ಲೆ ಹಿಡ್ದ ಮೌಲ ಕಾಕನ
ಕಿವಿ ಕಿತ್ರ ನಾರ್ಯಾಗ,
ಅಂದೇವಾಡಿ ರಾಜು ಕಾಶಿ ಮಾಂತಾರ.
ಕಿವಿ ಕೆತ್ರ ನಾರ್ಯಾಗ.
ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರ ನೋಡ್ ತಂಗಿ,
ಒಟ್ಟ ಪರಮಾತ್ಮನದಾನು ಪಾರ್ವತಿ ಇದ್ದಿದ್ದಿಲ್ಲ, ನಿನ್ನ ಹೆಣ್ಣ ಇಲ್ಲ ತಳದಾಗ ಅಂತ ಹೇಳತ್ಯಾರ.
ಹೇಳ್ತಾರ ಖರೆ, ಅವಂಗ ಮಳಿ ಹಿಡ್ದೈತಿ.
ಹೆಣ್ಣ ಇಲ್ಲ ಅಂತ ಹೇಳ್ತಾರಪ್ಪ ಅಂತಂದ್ರ ಆಧಾರ ಖರ್ಚು ಕೊಡ್ಬೇಕಾಗ್ಯದ ರೀ.
ಹೌದ್ರಿ?
ಅವ್ರು ಹೇಳತ್ಯಾರ ಆಧಾರ ಖರ್ಚು ನಾವು ಕೊಡೋಣ ನಮ್ಮ ಆದಿಶಕ್ತಿ.
ಹಾ ಹೇಳ್ತಾನ್ರಲ್ಲ.
ಮತ್ತ ಇನ್ನೊಂದು ಹೇಳ್ಯಾರಿ, ನೀರಂದ್ರ ಗಂಡ ಐತಿ ಅತ್ತದ, ನೀರ್ ಹೆಣ್ಣ ಅಲ್ಲತ್ತ.
ಏನಂತ್ರಿ? ಏ ಯಾವ ಹೇಳ ನಿನಗ?
ನೀರ ಗಂಡ ಐತಿ ಅಂತ ನನಗ್ ಹೇಳ್ತೀರಿ.
ಹಾ ಹಾ ಬೋರ್ ಹಾಕ್ತೇವಲ್ಲ, ಬಿದ್ದಿರ್ತಾವ.
ಈಗ ಹೊಲ್ದಾಗ ಬೋರ್ ಹೊಡೆದಿರ್ತೀವ, ನೀರ್ ಬಿದ್ದಿರ್ತಾವ. ನೀರ್ ಬಿದ್ದ ತಕ್ಷಣ ಏನ್ ಮಾಡ್ತಾರೋ, ತಮ್ಮ ಗಂಗಾದೇವಿ ಸಾಕ್ಷಾತ್ ನಿನ್ನ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಾಳು, ಕಮ್ಮಗ್ ಹೋಗಿ ಪ್ಯಾಟಿಗೆ ಹೋಗ ಕಮ್ಮಂತ ಅದೊಂದು ಹಸಿರು ಸೀರಿ, ಜಂಪರ್ ಪೀಸ, ಉಡೇಕಿ ಸಾಮಾನ, ಬಳಿ ಎಲ್ಲ ತಗೊಂಡು ಬಾ.
ಏನ್ ಮಾಡ್ತಾರ? ಹೌದ?
ಯಾಕ ನೀರಿಗೆ ಬೋರಿ ಶಾಂತಿ ಮಾಡೋದೈತಿ ಅಂತ ಹೇಳ್ತಾರ.
ಯಾಕ್ರಿ? ಹಾ ಗಂಗಾ ಕರೆ ಐತಿ.
ಮತ್ತ ನೀರ್ ಗಂಡಿತ್ತಂದ್ರ ದೋತ್ರ ಉಡಿಸ್ಬೇಕಾಗಿತ್ತಲ್ಲ, ಸೀರೆ ಯಾಕೆ ಉಡಿಸ್ತಾರು?
ಯಾಕೋ ಮೌಲ?
ಚಟ ಐತೆನ ಒಳಗ ಸೀರೆ ಉಡದು
ಹ್ಞೂ ಚಟ ಐತಿ ಇವಕ್ಕ, 6 ತಿಂಗಳು ಹಿಂಗ, 6 ತಿಂಗಳು ಹಿಂಗ ಮಣ್ಮುಖ ಹಾಗಿರ್ಕತೆ.
ಮನಮುಖ ಹಾವಿನ ಗತ್ಲೆ. ಹಂಗೇನಿಲ್ರಿ ಮೌಲಕಕ್ಕ.
ಹಾ
ಹಾಗೂ ಇಲ್ಲ ಅಂತ ಈಗೂ ಇಲ್ಲ,
ಹೌದೇವ.
ಏ ಸುಳ್ಳ ಯಾಕ ಹೇಳ್ತಿ? ನಿರಾಕಾರ ನಿರ್ಗುಣ
ಆಚೆ ಕಡೆ
ಏ ನಿರಾಕಾರ ನಿರ್ಗುಣದ ಇದ್ದಾಳ ಮಾವೀರ ಬಿಟ್ಟು ಮರತೇಕ ಬಂದ,
ಹೌದಲ್ಲ?
ಏ ಅಡ್ಡ ಬಾರ್ಗಿ ಕಟ್ಟಿ, ಏ ದೇವಲೋಕದ ಕೊರವಂಜಿಯಾಗಿ
ಶಕುನ ಹೇಳಗಾಟೆ,
ಮೂರು ಮಂದಿ ಶಕುನ ಹೇಳಲ, ಗಂಡ ಹಾಡನ ಶಕುನ
ಹೇಳಗಾಟೆ, ಶಕುನ ಹೇಳಗಾಟೆ, ಹಾಗೆ ಆಗ ಹಾಗೆ
ಏನ್ ಹೇಳ್ತಾರೋ?
ಏನಂತ ತಂಗಿ?
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ?
ಯಾಕೆ ಹೋದರ್ತಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿ ಶಕ್ತಿ.
ತಾಯದ ಅಂತ ಹೇಳ್ತಾ.
ಆಕೆ ತಾಲೂಕ ಜಿಲ್ಲಾ ಕೇಳ್ತಿದ್ಯಲ್ಲ, ನಿರಾಕಾರಕ್ಕೆ ತಾಲೂಕ, ಆಕಾರಕ್ಕೆ ಜಿಲ್ಲಾ, ಯಾವ ನಿರ್ಬೈಲ್ ಅನ್ನೋದಕ್ಕೆ ತಳ.
ಹೌದ. ಇಲ್ಲ. ಹೌದು.
ಶೂನ್ಯ ಮಾಶೂನ್ಯ ಆದಿ ಶೂನ್ಯ ಇದ್ರ ತ್ರಿಶೂನ್ಯ ಅಚ್ಚಿ ಕಡೆ ಇದ್ದ ಅವತಾರ ಐತಿಕಿದ.
ನಾಲ್ಕು ಬಿಗರ ಆಚೆ ಕಡೆ ತಾಯಿ ಅದ ಅಂತ.
ಕ್ರತ ತ್ರೇತ ದ್ವಾಪರ ಕಲಿಯುಗ ಇವತ್ರ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ.
ಅದಕ್ಕೆ ಖುರಾನ್ದಾಗ
ಅದ್ರಾಗ ನಿಮ್ಮ ಅಪ್ಪ ಯಾವಲ್ಲದಾನೋ ಮೌಲಕಕ್ಕ
ಬಂದು ಹೇಳು ತಮ್ಮ.
ತಮ್ಮ ಮತ್ತಕವ ತಮ್ಮ ಅನ್ನೋದಿಲ್ಲ ಅವಂಗ ಒಟ್ಟ.
ತಮ್ಮ. ಇಲ್ಲ ಮ್ಯಾಲ ಅಟ್ಟ ತಮ್ಮ.
ಅವಂಗ ಹೆಂಗಾಗೈತಿ ಗೊತ್ತೇನ? ಕಾಕ ಕಾಕ ಅನ್ನಂಟ್ಲೆ ಕತ್ತಿ ಹೋದ ಚಾರ್ಜ್ ಕೊಟ್ಟಂಗ ಆಗ್ಲಕತ್ತೈತಿ.
ಹೌದಲ್ಲ ತಂಗಿ?
ಅವನ ಹಂಗ ಮಾಡಂಗಿಲ್ಲ.
ಹೆಂಗ್ರಿ?
ನಾವ್ ಹೆಂಗ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ, ಮಾತಾಡ್ಲಬಾರ್ದ ಮಾತಾಡ್ಲತ್ತೀವಿ ಅಂದ್ರೆ ನೀವು ಒಂದ ಪೆಟ್ಟಿ ಪಾತಾಳ ಕಾಣಬೇಕು.
ಹಾ. ಏ ಸತ್ತ ಹೋಗ್ತೀನಿ. ಕರೇನ?
ಅದಕ್ಕೆ ಹೇಳಿ ನಿನಗ take the respect is give the respect, respect ಕೊಟ್ಟ ರಿಸ್ಪೆಕ್ಟ್ ತಗೋ ಇಷ್ಟ.
ಹೌದು ಹೌದಲ್ಲ.
ಅದು ಯಾವ್ದು ಭಾಳ ಹೆಚ್ಚಿಂದತಿ ಜಗತ್ತಿನೊಳಗ.
ಹಾ.
ಭಾವನಾ ಒಂದು ಸುದ್ದಿತ್ತಂದ್ರ ಭಾಗ್ಯಕ್ಕ ಕಮ್ಮಿ ಇಲ್ಲ.
ಅದಕ್ಕೆ ಖುರಾನ್ದಾಗ ಏನ್ ಹೇಳ್ತಾರೆ ಇಲ್ಲಿ?
ಅದಕ್ಕ ಕುರಾನದೊಳಗಿನ ಮಾತು ಹೇಳ್ರಿ ನೀವು.
ಏನಂತ ಹೇಳ್ತಾನ್ರಿ?
ಒಟ್ಟ ಅವ್ವನ ಸುದ್ದಿನ ಇಲ್ಲ. ಅದ ಕುರಾನದೊಳಗ ಒಂದು ಮಾತು ಹೇಳ್ಯಾರ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ಯಾರಿ? ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ ಖರೆ, ನಿಮ್ಮ ಅಪ್ಪನ ಕಾಲಾಗ ಸ್ವರ್ಗ ಐತಿ ಅಂತ ಯಾವ ಮಗ ಬರೋದಿಲ್ಲ.
ಹಾ ಹಾ. ಇಲ್ಲ ಕರೆ.
ನಮ್ಮವ್ರ ಕೆಳಗ ನೀವು ಬಂದ್ರಿ ಅಂದ್ರ ನೀವ್ ಯಾರ ಬಡ್ಡ್ಯಾಗ ಡೊಗಿರಿ?
ನಮ್ಮ ಬಡ್ಡಾಗ ಮತ್ ಮ್ಯಾಲ ಕೊಡ್ರ.
ಇಲ್ಲೇ ಮೇರೆ ಅಮ್ಮ ಕೆ ಪಾವ್ ಕೆ ನೀಚೆ ತೇರಾ ಬಾಪ್ ಕೆ ಪಾವ್ ಕೆ ನೀಚೆ ಮೇರಾ ಅಮ್ಮ ನೈ ಬಾ, ಮೇರೆ ಅಮ್ಮ ಕೆ ಪಾವ್ ಕೆ ನೀಚೆ ತೇರಾ ಬಾಪ್ ತೇರಾ ಮುತ್ಯ ಮೌಲಕಕ್ಕೆ ತೂ ಬಿ.
ಹೌದು ಹೌದಲ್ಲ. ಏನೂ ಇಲ್ಲ. ಹ್ಯಾಂಗ ಮಂಗಳಮೂರ್ತಿ ಹೇಳುದು ನೋಡ.
ಯಾರ್ಯಾರ ನಿಮ್ಮ ಅಪ್ಪ ನಿಮ್ಮ ಮುತ್ಯ ನೀ ನಿನ್ನ ಮೊಮ್ಮಗ ಮರಿ ಮೊಮ್ಮಗ ಕಿರಿ ಮಗ ಮೊಮ್ಮಗ ಹಿರಿ ಮೊಮ್ಮಗ ಎಲ್ಲ ಮೊಮ್ಮಕ್ಕಳು ಬಂದು ಹೋಗಬೇಕಾದ್ರ ನಮ್ಮ ಅವನ ಪಾದ ತೆಳಗ ಡೊಗ್ಬೇಕು.
ಯಾಕಪ್ಪ ಅಂದ್ರ ಹಾ. ಹೌದು ಹೌದು. ಖರೆ ಐತಲ್ಲ.
ಜನ್ನತ ತಕಿ ಪಾದ ತೆಳಗ ಜನ್ನತ ಬರ್ದಾರ, ಸ್ವರ್ಗ ಐತಿ ಅಂತ ಹೇಳ್ಯಾರ.
ಹೌದು ಹೌದಲ್ಲ.
ಆ ಸ್ವರ್ಗದೊಳಗ ಅಕ್ಕಿ ವಾಸ ಐತಿ ಅಂದ್ರ ಮೌಲಕಕ್ಕ ನೀ ಯಾವ ಮೂಲ್ಯಾಗ ಉಳ್ದಿ, ಎಲ್ಲಿ ಬಂದಿ ನೀನು?
ಹೌದು. ಎಲ್ಲಿ ಬಂದಿ ಹೋತಮ್ಮ?
ನಿನ್ನ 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 ತುಕುಡಿ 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 ಬಿದ್ದಿತ್ತು ಸಣ್ಣಂಗಿ ಸಣ್ಣಂಗಿ ತಿನಿಕೇಡಿ ಹೋದಿ ತಿನಿಕೇಡಿ.
ಎಲ್ಲ ಬೇಸಾಗಿ ಸೂರ್ಯನ ಹೆಂಗ ಹಾಲು ಬರೋರ್ಲ.
ಮತ್ತೊಂದು ಮಾತು ಹೇಳ್ಯಾನ ನಮ್ಮನ, ನಾ ನೀವಾಗೆ ಬಂದರ ನಮ್ಮ ಮನೆಗೆ ಅಂತ ನಾ ಹೇಳ್ತನ, ನೀನಾಗೆ ಹೆಣ್ಣು ನೋಡ್ಲಕ್ ಬಂದದ ಏನಂಟ್ಲೆ?
ಏನಂತ ಹೇಳ್ತಾನು? ಹಾ ಹಾ. ಇವ್ ಏನ್ ಹೇಳ್ತಾನ?
ಏ ನಾನು ಚೆಕ್ ಮಾಡ್ಲಕ್ ಬರ್ತಾನ ತಾವ.
ಎದಕ್ಕೆ ಇಲ್ಯಾಕ ಬಂದಿ ಜಕ್ಕಸಲಾಂಕ ಚೆಕ್?
ಇಲ್ಲಿ ಅದಕ್ಕೆ ಬರ್ತೀವೋ ಚೆಕ್ ಮಾಡ್ಲಕ್ಕ? ಚೆಕ್ದ ಮಾರಿದ ಅಲ್ಲಂಗ ಒಂದ್ ಮಾತು ಹೇಳ್ರವ್ರು, ನಿಮ್ಮ ಹೆಂಗಸರ ಸುಮಾರು ಇರ್ತಾವನಂಟ್ಲೆ ಇದನ್ನ ಭೂಮಿ ಚೆಕ್ ಮಾಡ್ಲಕ್ ಬರ್ತೀವಿ ಅಂತ ಹೇಳಿದಿ.
ಅಲ್ಲೇ ನಿಮ್ಮ ಒಳಗ ಚೆಕ್ ಮಾಡ್ಕೊರ್ಲೆ. ಇನ್ನ ಇಬ್ರು ಅದಾರ. ಏನಂತ? ಹಾ. ಹೌದ್.
ಭೂಮಿ ಚೆಕ್ ಮಾಡ್ಲಕ್ ಬರ್ತೀವಿ ಅಂತ ಹೇಳ್ತಿ ಖರೆ, ಹೆಣ್ಮಕ್ಳಿಗೆ ಕಲೆ ಐತಿ, ನನಗ್ ಕಲಿ ಇಲ್ಲ ಅಂತ ಹೇಳಿದಿ.
ಇವ್ ಹೇಳ್ಯಾನ.
ನಿನಗೂ ಒಂದು ಕಲಿ ಐತೆ, ನಿನಗೆ ಹೆಂಗ ಬಿಟ್ಟೈತಿ?
ಐತಲ್ಲ. ಯಾರಿಗೆ ಬಿಟ್ಟಿಲ್ಲ ಅದ.
ಈಗ ನೋಡು, ಸಂತ್ಯಾಗ ಒಂದು ದೊಡ್ಡದ ಎತ್ತಿತ್ತಿಪ್ಪ.
ಹಾ ಆಯ್ತಲ್ಲ.
ಎತ್ತ ಖರೀದಿ ಮಾಡ್ಲಕ್ ಹೋಗವ ಏನ್ ಮಾಡ್ತಾನೋ?
ಏನ್ ಮಾಡ್ತಾನ ತಂಗಿ?
ಎತ್ತ ಖರೀದಿ ಮಾಡ್ಲಕ್ ಹೋದವ ಒಂದು ಮಾತು ಕೇಳಿದ ಮೊದಲ, ಈ ಮಸಬಿನಾಳ ಎತ್ತಿನ ರೇಟ್ ಎಟ್ಟ ಅಂದವ.
ಹಾ ಏನಂತ? ಹೌದಲ್ಲ.
ಈ ಗೂಳಿ ರೇಟ್ ಎಟ್ಟ?
ಎಷ್ಟು?
ಇದು ಬಂದೈತಿ ನೋಡ್ರಿ ಕಮ್ಮಗ ನಮ್ಮ ಅವ್ವನ ಚೂರ್ ಹಾಕಿದೀಗ ಪಾಬಾ, ಅದಕ್ಕೆ ಮಾಡಾಯ್ತು ನೋಡ.
ಹಾ ಕಾಮಗತಿ ಕಿಶನ್ ಉಬ್ಬೈತಿ ಕುರ್ಸಾಲಿ.
ಕಮ್ಮಗ ನಮ್ಮ ಅವನ ಮ್ಯಾಗ ಪರಸಾದ ತಗೊಂಡ ನಮ್ಮ ಅವನ ಜಾತ್ರೆಯಾಗ ಬಂದು ಕಮ್ಮಗ ನಮ್ಮದು ಖಾನ ತಿಂದು ಮತ್ತ ಅವ್ರ ಅಪ್ಪನ ಬೆಳೆಸ್ಲತ್ತಿದಿಲ್ಲ ಕುಡಿಗೇಡಿ.
ಮತ್ತ ನಮ್ಮ ಅವನ ನಿಂದ ಆಡ್ತಾನ ನೀವು ಅಪ್ಪನ ಬಂದಿಲ್ಲಿ.
ಹಾ, ಅಪ್ಪನ ಮಗ ಇದ್ದೆ ಅಂದ್ರೆ ಮತ್ತ ಅಪ್ಪನ ಒಂಟ ಮಲಿ ಜಗಬೇಕಲ್ಲ, ಅವನ ಮಲಿ ಯಾಕೆ ಕುಡಿತಿದ್ದಿ?
ಹಾ. ಏ ಬಿಡಬೇಡ ಈ ಕಡೆ, ಆ ಕಡೆ ಹೋದ್ ನಿಮ್ದು ಸುಟ್ಕೊಂಡ.
ಅವ್ ಕುಡ್ಸಾವ್ ನಿಗರ್ ಬಡಿತಿದ್ದ, ಇವ್ ಮೊದಲು ಕುಡಿಯವನು ಹೋಗ್ತಿದ್ದ ಹಕ್ಕ ಹೊಕ್ಕ.
ಹೌದು ಹೌದು, ಹೋಲಿ ಹೋಲಿ ಬಂದೈತಿ ಬಂದೈತಿ.
ಅಲ್ಲ, ಹೆಣ್ಮಕ್ಳಿಗೆ ಕಲಿ ಐತಿ, ಗಣ ಮಕ್ಕಳಿಗೆ ಇಲ್ಲ ಅಂದಿ.
ಹೌದು.
ಸಂತ್ಯಾಗ ಒಂದ ಗೂಳಿ ಇರ್ತತಿ, ಆ ಗೂಳಿ ಖರೀದಿ ಮಾಡ್ಲಕ್ ಹೋಗ್ಬೇಕಾದ್ರೆ ಅಲ್ಲಿ ಒಂದು ದಗದ ಮಾಡ್ತಾರ.
ಏನ್ ಮಾಡ್ತಾರ ತಂಗಿ?
ಹೋಗಿದ ತಕ್ಷಣ ಗೂಳಿ ಮಾರು ಮಾಲಕನ ಕೇಳ್ತಾರೆ, ಈ ಗೂಳಿ ರೇಟ್ ಎಟ್ಟ?
ಹಾ, ಎಷ್ಟೈತಿ ಬಾತ್ ಕೇಳ್ತಾರೆ.
50,000.
ಹೌದು.
ಆತ 50,000 ರೂಪಾಯಿ ಆದ್ರ ಆಗ್ಲಿಲ್ಲಪ್ಪ ಅಂತೇಳಿ ಅವ್ನು ಡೈರೆಕ್ಟ್ 50,000 ರೊಕ್ಕ ಕೊಟ್ಟು ತಗೊಳಂಗಿಲ್ಲ. ಡೈರೆಕ್ಟ್ ಸುತ್ತ ಹೊಡೆದ ಚೆಕ್ ಮಾಡ್ತಾನೆ ಅದನ್ನ.
ಏ ಹಂಗ ತಗೊಳಂಗಿಲ್ಲ ಅವು.
ಇದನ್ನ ಇದು ಗಂಡು ಗೂಳಿ ಏನ ಗಂಡು ಬೆಳೆಸ್ಲಕ್ ಬಂದತ್ತಲ್ರಿ ಗೂಳಿ, ಈ ಗೂಳಿ ಎಲ್ಲ ಕಡೆ ಚೆಕ್ ಹೊಡಿತಾನವ.
ಎಲ್ಲ ಚೆಕ್ ಮಾಡ್ತಾನ ಗೂಳಿ. ಹಾ, ಮಸಿಮನಾಳದ. ಹಾ, ಚೆಕ್ ಮಾಡ್ತಾನ.
ಚೆಕ್ ಹೊಡ್ಕೋತ ಬರ್ತಾನ ಹಿಂದ ಮುಕ್ಕಳಿ ಮ್ಯಾಲ.
ಹಾ.
ಕಸಬರಿಗೆ ಸುಳಿ ಇತ್ತಂದ್ರ ಇದನ್ನ ಬೆಂಕಿ ಹಚ್ಚಂಗಿಲ್ಲ ನಾವು ತಗೊಂಡ.
ಏ ಯಾರು ತಗೊಳಂಗಿಲ್ಲ.
ಮಾ ಹೆಂಗಸರಿ ಕಲಿಯತ್ ಮತ್ತ ನಿನ್ನ ಮುಕ್ಕಳಿ ಮ್ಯಾಗ ಯಾಕೈತಿ ಕಸಬರಿಗೆ ಸುಳಿ?
ಆ ಐತಿಲ್ಲ, ಮಟ್ಟೆವ್ಲು ಐತಿ, ಬಾರಿ ಸುಳಿ ಐತಿ,
ನಿನಗ ನಿನ್ನ ರೊಕ್ಕ ಅಲ್ಲ ಪುಕ್ಕಟ ಕೊಡ್ತಾನಂದ್ರ ಯಾವ ತಗೊಳಂಗಿಲ್ಲ ನಿನ್ನ.
ಬಾಸಿಂಗ್ ಸುಳಿ ಐತಿ. ಏ ಸುಳಿ ಅದಾವು ನಿನ್ನು ಕುರ್ಸಾಲೆ
ಅವನು ಸುಳಿ ಸುಮಾರು ಬಾ ಮೊದಲು ಸಾವಕಾಸ.
ಬಾಳ ಅದಾವು ಸುಳಿ ಒಂದು ಮುಕ್ಕಳೆ ಸುದ್ಕ ಅದಾವು.
ಅದಕ್ಕ ಇರ್ಲಿ ಬಿಡ.
ಓ
ಈಗೇನ್ ಹೇಳತ್ತೇನೋ ಅವ್ನು ನಿದ್ದಿಗೆ ಹತ್ತೇನೋ ಒಂದ ಪೆಟ್ಟಿಗೆ.
ಏನು ಮೂರು ಮಂದಿ ಆ ಕಡೆ ಹೋದ್ರಿ ಇವ್ರು ನೋಡ್ರಿ, ಎಲ್ರಿ ಹೋಗಿದ್ಗಿದ್ದ ತಗೊಂಬರ್ರಿ ಇಲ್ಲಿ.
ಹಾ, ಇರ್ಲಿ ಇರ್ಲಿ.
ಹಾ, ಏನಂತ ತಂಗಿ ಹೇಳ್ತಲ್ಲ.
ಈಗೇನ್ ಹೇಳತ್ಯಾರು? ಒಟ್ಟ ಆದಿಶಕ್ತಿ ಇಲ್ಲ ಅಂತ ಹೇಳ್ತಿ. ಮಾವೀರ ಬಿಟ್ಟು ಮರ.